ಮಂತ್ರಾಕ್ಷತೆ ಒಲ್ತುರ್ದು ಮಲ್ತಿ ನಾವು ಒಲ್ತು ಬೈದಿ ನಾವು ಅಯೋಧ್ಯೆ ಬೈದಿಲ್ಲ ಆಯ್ತಾ?
ಆಯ್ತು.
ಇಂಕ್ಲೆ ಕ್ಲಿಯರ್
ಅದು ಓಪನಿಂಗ್ ಆಗ್ತದೆ ಅವನ್ನೆಲ್ಲ.
ಓಪನಿಂಗ್ ಎಲ್ಲ ಇರತ್ತೆರಡು ಐಕೆ.
ಇರುವತ್ತೆರಡು ಗೋಪಾಲ ಆಯ್ತು.
ಹಾ,
ತುಂಬ ಮಂತ್ರಾಕ್ಷತೆ ತಾನೇ.
ಮಂತ್ರ ಪಂಡ ಐಕ್ ಪೂಜೆ ಪೂರ ಅದು ಪಂಡ ಆನೆ ಡಿಸ್ಟ್ರಿಬ್ಯೂಟ್ ಮಲ್ಪರ ಶುರು ಮಲ್ತರ್ಲೆರ್ಗ್ ಅವನಿ ಪರ್ಬದ ಬರ್ಪುನ ಒಂಜಿ ವರ್ಷ ಕಾತದು.
ಹಾಂ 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 ಹ್ಞೂ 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 ಸರಿ, ನೀವು ಹಿಂದೂ ಧರ್ಮದ ಒಂದೇನು ಮಲ್ಪನ ಓಕೆ ಎಂಕ್ಲು ಒತ್ತೊನ್ವ. ಬಟ್ ಎಂಕ್ಲೆಗ್ ಸಮಾನತೆ ಇಜ್ಜಿ. ಅಸ್ಪೃಶ್ಯತೆ ಇನ್ನಿಕ್ಲ ಹಳ್ಳಿ ಹಳ್ಳಿಡು ಆಚರಣೆ ಒಂದುಂಡು. ಎಂಕ್ಲೆಗ್ ಮುರಣಿ ಎಂಚಪ್ಪಗು ಪದಡ್ಕ ಒಂದು ದೇವಸ್ಥಾನದ ಒಂದಿಟ್ಲ ಎಂಕ್ಲೆಗ್ ಅವಮಾನ ಆತಂಡು. ಸೊ ಎಂಕ್ಲು ಆ ಸಮಾನತೆನ ಇಕ್ವಾಲಿಟಿನ ಕನಲೆ ನಾರಾಯಣ ಗುರುಕುಲ ವೆನೆ ಬಂತೀನಿ.
ಎಂಗ್ಲೇಟ್ ಸಮಾನತೆ ಉಂಡ ಎಂಗ್ಲೇಟ್ ನಮ್ಮ ಬೇರೆ ಸುರೇಶ್
ಖಂಡಿತವಾದ್ಲ ನಾರಾಯಣ ಗುರುಕುಲು ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಆರು ಆಚರಣೆ ಮಾಡ್ತಾರೆ ಅಂದ್.
ನಮ್ಮ ನೀಗ್ಲ ದೇವಸ್ಥಾನ ಸುರೇಶ್ ಆರ್ಲ ಎಂಗ್ಲೋಟಿಗೆ ಇತ್ತೆ.
ಸರಿ, ಸುರೇಶರು ಇಪ್ಪೆ ರವೆಗೆ ಆಯ್ತ ಬಗ್ಗೆ ಜಾಸ್ತಿ ಅಂತ ತಿಳುವಳಿಕೆ ಇತ್ತು.
ಎಂಕ್ಲೋಟಿಗೆ ಇತ್ತಂಡ ಎಂಕ್ಲ ಸಮ ಎಂಕ್ಲೋಟಿಗೆ ಪೂರ ಇತ್ತಿನ ಎಂಕ್ಲ ಸಮಾನತೆ.
ಹಾ, ಎಂಕುಲು ಏನ್ ಪನ್ಪುನು ಅದು ಎಂಕುಲು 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 ಒಪ್ಪೋಸ್ ಮಲ್ಪುನ ಪ್ರಶ್ನೆ ಆಯ್ತು. ಎಂಕುಲು ಬುದ್ಧಿಸಮ್ ಒಂದು ಮಲ್ತೊಂದಿತ್ತು. ಯಾಕಂಡ ಹಿಂದೂ ಧರ್ಮ ಎಂಕ್ಲಿಗೆ ಆತ್ತು ಎಂಕ್ಲೆ ಟಾರ್ಚರ್ ಆತಂದು ಅದಂಡೆ ಎಂಕ್ಲು ಐಕೋಸ್ಕರ ಎಂಕುಲು ಮನ್ಪುನ. ಎಂಕುಲು ದಾಲ ನಿಕ್ಲೆ ಬತ್ತಿನಕ್ಲೆ ಎಂಕುಲು ಒಂದು ಮಲ್ಪುನತ್ತು, ನಿಕ್ಲ ಮನಸ್ಸು ಬೇಜಾರು ಮಲ್ತು ಕಾಡಬಿಟ್ನತ್ತು. ಒಂದು ಫ್ಯಾಕ್ಟ್, ಒಂದು ಫ್ಯಾಕ್ಟ್ ಈ ಭಾರತ ದೇಶದ ನಡ್ಕೊಂಡು ನಡ್ದೊಂತು ನಾವು.
ಎಂಕಲ್ನ ಒಟ್ಟಿಗೆ ಇತ್ತ ಒಟ್ಟಿಗೆ ಏರಿತ್ತನ ಎಂಗ್ಲ ಸಮಾನತೆನೆ.
ಹಾ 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 ಅದೇ ನಿಖಲ್ ಮಲ್ಪರ್.
ಎಂಕ್ಲು ಏರ್ನೆಲ್ಲ ಅಡ್ಲ ಪೋಪ ಏರ್ನೆಲ್ಲ ಅಡ್ಲ ಉಂಟು
ಬಟ್ ಇಡೀ ಹಿಂದೂ ಧರ್ಮನ ಹಿಂದೂ ಧರ್ಮನ ಸರಿ ಮಲ್ಪೋಡು.
ಅಂದ ಐನ್ ನಮ್ಮ ಇತ್ತ ಸರಿ ಮಲ್ತೊಂಬೋಡು ಅತ್ತೆ.
ಇಡೀ ಹಿಂದೂ ಧರ್ಮನ ಉಂಡತೆ ಆ ಒಂಜಿ ಆ ಕೃತ್ಯಲುಂಡು ಜನ ನರಮಣಿ ಉಂಡತೆ ನರಮಣಿ ಪ್ರತಿಯೊರಿಲ ಒಂಜೆ ಮಾತೆರ್ನ ಮೇಟ್ಲ ನಡ ಒಂದು ಪರಪುನ ನೆತ್ತಿಯರು ಒಂಜೆ ಅವು.
ಪೂರ ಸರಿ ಮಲ್ತೊಂಬೋಡು. ಅವನ್ ಸಮಾನತೆ ಪೂರ ಒಂಜಿ ನರಮನಿ ಒಂಜಿ.
ಐಕೋಸ್ಕರ ಎಂಕುಲು ಎಂಕುಲು ಬ ದೇವರನ್ ಮತ್ತೆ ಎಂಕುಲು ದೂರ ಮಲ್ಪುನ ಆಗ್ಲತ್ತು. ಎಂಕುಲು ಪ್ರತಿಯೊರಿಯನ ಇತ್ತೆ ಮಲಮಲ್ಲ ಏರ್ ನಮ್ಮ ನಮಕ್ ಏರ್ ಉಪದೇಶ ಮಲ್ದಿರ ಅಕಲ್ನ ಪ್ರತಿಯೊಂದು ಸಿದ್ಧಾಂತನ ಎಂಕುಲು ಫಾಲೋ ಮಲ್ಪ. ನಾರಾಯಣ ಗುರುಕುಲೆಲ್ಲ ಎಂಕುಲು ಒಂದು ಮಲ್ಪ ಅಂಚ ಎಂಕುಲು ನಾವೇನ್ ಬಂತು. ಐಕೋಸ್ಕರ ಎಂಕುಲು ಆ ಮಂತ್ರಾಕ್ಷತ್ರದ ಎಂಕ್ಲೆಗ್ ಅವು ಕ್ಲಾರಿಟಿ ಇಜ್ಜಿ ಆಯ್ತಾ? ದಾದ ಎಂಚಿನ ಕ್ಲಿಯರ್ ಇಜ್ಜಿ ಅಂದ್ ಅಂದ್ ಎಂಕ್ಲ ಐಕೋ ಐಕೋಸ್ಕರ ಬನ್ನಿ.
ಅವು ನಿಕಲ್ನ ಇಷ್ಟ
ನಿಕುಲ ದಾಲ ಬೇಜಾರು ಮಾಡ್ಬಿಡ್ತಿ ಎಂಕಲ ವಿಷಯ ಎಂಕಲ ಬಗ್ಗೆ ಎಂಕುಲ
ಎಂಕ್ಲೆ ಬೇಕು.
ಅವು ನೆಕ್ಲೆ
ಅವೇನು ಅಂದ್ ಅಂದ್ ಎಂಕುಲ ಅವೇನ್ ಪನ್ಪಿನಿ ಅಂದ್ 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 ಎಂಕುಲ ಅವೇನ್ ಪನ್ನಿ.
ಎಂಕ್ಲೊಂದು ಆ ರಾಜಕೀಯ ಆ ಜಾತಿ ಧರ್ಮ ಒಂದು ದೇವರ ನನ್ನ ಒಂಜಿ ಕೊರ್ರೆ ವೈದ್ಯನ ಉಂಡ
ದೇತನೊಂಡ ದೇತನಲ್ಲಿ
ಶ್ರೀರಾಮನ ಬಗ್ಗೆ ಎಂಕ್ಲೆಗ್ ಎಂಕ್ಲೆಗ್ ಆಯ್ತ ಬಗ್ಗೆ ನಿಕ್ಲು ಸ್ಪಷ್ಟೀಕರಣ ಕೊರ್ಲೆ.
ಅಂದ್
ದಾಮನಾಗ ಅಯೋಧ್ಯೆ ಹಿಡ್ದು ಬೈದು ನನ್ನ ಎಂಚಿನ ಅಂದ್ ಅಂದ್ ಹಾ ಹಾ ಅದೇ
ಎಂಕ್ಲ ಒಂದು ಪೂರ ಜಾತಿ ಪೂರ ಬುಡ್ದೆ ಬೇಲ ನೆಟ್ಟೆ ಎಂಕ್ಲ ಪೂರ ಒಂಜೇ ಜಾತಿ ದಾಖಲೆ ಪೂರ ಜಾತಿ ದಾಖಲ
ಇತ್ತೆ ರಾಮ ಏರು ಒಂಜಿ ಜಾತಿಗೆ ಸೀಮಿತ ಅತ್ತ.
ಅದ ಅದ ಹಾ ಅಂದ್ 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 ಅದೇ ಎಂಕ್ ಯಾನ್ ಅವೇನೆ ಪನ್ಪಿನಿ, ಹಿಂದೂ ಧರ್ಮನ ಸಮಾನತೆ ಬರಡು.
ಪೂರ ಜಾತಿ
ಎಂಕ್ಲೇನ ಒಂಜಿ ಪಣ ಕೀಳು ಮಟ್ಟೋಡು ಒಂಜಿ ತೂಪುನ ಒಂಜಿ ಉಂಡು ಅಂದ್
ಕೀಳು ಮಟ್ಟೋಡು ಏರೆಲ್ಲ ತೂವರೆಚ್ಚಿ ಪೂರ ಜನ
ಅದು ಎಂಕುಲು ಎಂಕುಲು
ಅದೇ
ಒಂಜಿ
ತೂವೊಂದಿಜ್ಜ ಇರೆಗ್ ಒಲ್ಪ ಆವೊಂದುಂಡು ಅಲ್ಪ ಪಾತೆರೊಲಿ.
ಐಕೆ ಅತ್ತ ಉಂಡು. ಈ ರೀತಿ ಮರಣಿ ಮುಲ್ತ ನೆಟ್ ನಿಕ್ಲು ತೂಲೆ ಮುಲ್ತ ಬ್ರಹ್ಮಕಲಶದ ಒಂಜಿ ಸಮಿತಿಡ್ ಅತ್ತಂಡ ಅವಲೊಂಜಿ ಒಂದ್ಮಲ್ ದಿನ ತೂಲೆ ನಿಕ್ಲು ಎಂಕ್ಲು ಪ್ರತಿಯೊಂಜಿ ಅಬ್ಸರ್ವ್ ಮಲ್ಪ.
ಹ್ಮ್.
ಬಾಕಿ ಬಾಕಿ ಅನ್ಎಜುಕೇಟೆಡ್ಸ್ ಅರ್ಥ ಆಪುಜಿ.
ಹೆಂಗ್ ಗೊತ್ತು ಜಾತ್ರೆ ನಿಜ ಗೊತ್ತು ಈರ್ ಪನ್ಪುನೇಕೆ ಮನ್ಪೆ. ಎಂಕ್ಲೊಂಜಿ ಸುರೇಶ ಸುರೇಶ್ ಇತ್ತೇರೆ ಆರ್ ಎಂಗ್ಲೋಟಿ ಪೂರ ಇಟ್ಲ ಬೇಲ ಮಲ್ತೊಂದು ಬಲಾಸ್ ಮಲ್
ಯಾನ್ ನಿಕ್ಲೆಗ್ ಪಿನ್ ಟು ಪಿನ್ ಅಂದ್ ಗೊತ್ತಾಗ್ತದೆ. ಸುರೇಶ್ ದಾದ ಗೊತ್ತುಂಡೆ, ಸುರೇಶ್ ನೆತ್ತ ಬಗ್ಗೆ ಈ ಉನ್ನತ ಬಗ್ಗೆ ಆಯಗ್ ಅರ್ಥ ಆಗ್ತದೆ. ಯಾಕಂದ್ರೆ ಅಕ್ಲು
ಅತ್ತ ಆರ್ ಎಂಗ್ಲೋಟಿಗೆ ದಾಯ
ಕಮಿಟಿದಕ್ಲೆನ
ನಿಗುಲೊಟ್ಟುಗುಲ್ಲೇರು
ಪಂಡ ಎಂಗ್ಲ
ಏರ್ಲ ರೀತಿ
ನಿಗುಲೊಟ್ಟು.
ಎಂಕಲ ಮೂಲ ಜಾತಿ ಪೂರ
Stage stage ಪ್ರೋಗ್ರಾಮ್.
ನಿಕುಲು ಬಂಡರತ್ತ ನಿಕುಲು ಬಂಡರತೆ ಎಂಕುಲು ಒಟ್ಟು ಗುಲ್ಲೆ ಅಂತ ಪನ್ಪುನ ಹೇಳ್ತಾರೆ.
ತೂಪುಜ ಅಂಚ ಎಂಗ್ಲಡ್ ಒಟ್ಟಿ ಉಲ್ಲೆರ. ಹಾ.
ನಿಕುಲು ನಿಕುಲು ಒಂಜಿ ಟೀಮ್ ಆದಿಪ್ಪು, ನಿಕುಲು ಜಾತೀಯತೆ ಮಲ್ಪುಜಾರು, ನಿಕುಲು ಮಾತೆರೆಲ್ಲ ಒಂಜೇ ಲೆಕ್ಕ ತೂಪಾರು ಪನ್ಪುನ ಹೇಳ್ದಾರ.
ಅವೇ ಐನ ಪೂರ ಸರಿ ಮಲ್ತೊಂದು ಪೋನು ನಮ್ಮ ಪೂರ ಒಟ್ಟಿಗೆ ಅಂಡೆಜ್ಜೆ ಅವು ಸರಿ ಮಲ್ತೊಂದು ಪೋರಪ್ಪ.
ಆಯಗ ಗೊತ್ತಿಜ್ಜಿ ಅದಂಡೆ. ಖಂಡಿತ ಖಂಡಿತ.
ಏರು ಪನ್ಪೇರು ಅಲ್ಪ
ಎಂಗ್ಲ ಏನೆಲ್ಲ ಸರಿ ಮಲ್ತೊಂದು ಪೋಪುನು
ಹಾ ಹಾ
ಪಾತೆರೊಡು ನಾವು.
ಜಾತಿ ಪೂರ ಬುಡ್ದು ಎಂಗ್ಲ ಒಂಜೆ ಪನ್ಪುನ ಸರಿ ಮಲ್ತೊಂದು ಪೋಪು.
ಓಕೆ ಓಕೆ. ಹಾಂ, ಅಂಚ ಮಲ್ತಿಂದಾಂಡ ಎಂಕುಲು ನಿಕುಲು ಒಟ್ಟುಗುಲ್ಲ ಪ್ರತಿಯೊಂಜಿ ಎಂಕಲ ಇಜ್ಜಿಂದಾಂಡ ಎಂಕುಲು.
ಹ್ಮ್. ಬೊಕ ಎಂಕಲ ಒಂಜಿ ಇತ್ತೆ ಈ ಒಂಜಿ ಎಂಕ್ಲ ಒಂಜಿ ಜಾತಿ ಮಲ್ದೇರ್ ಏರ್ಲ ಪನ್.
ಹಾ, ಇತ್ತೆ ನಿಕ್ಲೆಗ್ಲ ಪನ್ಪುನು ಒಂಜಿ ಒಂಜಿ ಟೈಮ್ಡು ಬಿಲ್ಲವೆರೆಲ್ಲ ಬಾ ಮಿತ್ತದ ಜಾತಿ ತಕುಲು ದೊಂಕುದೇರು. ಅಕುಲು ಇತ್ತೆ ಶೈಕ್ಷಣಿಕವಾದ, ಸಾಮಾಜಿಕವಾದ, ಆರ್ಥಿಕವಾದ ಗಲಟ್ ಗಟ್ಟಿಯಾಯರು, ಬಲಡ್ಡೇರು ಆತೇರು. ಅಕ್ಲೆಗ್ ಸ್ವಾಭಿಮಾನ ಉಂಡು, ಅಕುಲು ಇಂಪ್ರೂವ್ಮೆಂಟ್ ಆತೇರು. ಸೊ ಅಕ್ಲೆ ಅಕ್ಲೆ ದೊಂಕದೇರಂಡಲ ಅಕ್ಲು ಕೇಳು ಜನ ಅಂಚನೆ ಎಂಕುಲು ಅಂಚನೆ ಎಂಕುಲ್ಲ ಪ್ರತಿಯೊಂದು ವಿಷಯ ಆಗ್ಲಿ ಎಂಕುಲು ಸದೃಢ ರಾವೊಂದುಲ್ಲ. ಸೊ ಐಕೆ ಎಂಕುಲು ಅಂಚಿತ್ನ ಒಂಜಿ ಉಂದಕ್ಕೆ ಎಂಕುಲು ತಿಕೊಂಬುರುಜಿ.
ಹ್ಮ್.
ಪಾಪ ದಾಲ ಅನ್ ಅನ್ಎಜುಕೇಟೆಡ್ ಇತ್ತಿನಕುಲು ಅದಕ್ಕೆ ಬಲಿ ಆಪೇರು. ಎಂಕ್ಲ ಇಂದಾಲ ಮಲ್ಪರ ಅಕ್ಲೆ ಎಂಕುಲು ತಿದ್ದೊಂದು ಎಂಕುಲು.